ಎಷ್ಟು ಕೆ ಜಿ ಆಪಲ್?
ಇನ್ನೂರು ರೂಪಾಯಿನಾ?
ಇನ್ನೂರು.
ಹಾಂ, ಟೂ ಹಂಡ್ರೆಡ್. ಅದೇ ಬಾದಾಮಿ
ಹಾಂ, ಏನು ಕೆಮಿಕಲ್ ಗಿಮಿಕಲ್ ಏನು ಇಲ್ಲ ಅಲ್ಲ, ಕ್ಲೀನ್ ಆಗಿದೆ.
ಏನಿಲ್ಲ ಅಣ್ಣ. ಹಾ, ಇವಾಗ ನ್ಯಾಚುರಲ್ ಆಗೇ ಬರುತ್ತೆ.
ಹೌದಾ? ಹಾಂ, ಹೌದು ಹೌದು ಹೌದು.
ಸ್ಟಾರ್ಟಿಂಗ್ ಅಲ್ವಾ?
ಯಾಕಂದರೆ ಕೆಮಿಕಲ್ ಇದ್ರೆ ತಿನ್ನೋಕ್ಕಾಗಲ್ಲ, ಜನ ಹೆಂಗೆ ಹೆಂಗೋ ಮಾರ್ಬಿಡ್ತವ್ರೆ ಇವಾಗ. ಅದೊಂದು ಸ್ವಲ್ಪ ಬೇಜಾರು.
ದೊಡ್ಡ ಸೈಜ್.
ಇವಾಗ ನಿಮ್ಗೆ ಅನುಭವ ಇರುತ್ತೆ, ನಿಮ್ಗೆ ಗೊತ್ತಿರುತ್ತೆ, ನಮ್ಗೆ ಅನುಭವ ಇಲ್ಲ ಅಲ್ವಾ?
ಒಂದು ತೆಗೀರಿ.
ನಾವೇನಿದ್ರು ನೈಟಲ್ಲಿ ಕಂಬಿ ಕಳ್ತನ ಮಾಡ್ತೀರಿ, ಮಾರ್ತಾ ಇರ್ತೀರಿ ಹಿಂಗೆ.
ಬೇರೆ ಆಪಲ್ ಒಂದು ಕೆ ಜಿ.
ಆಪಲ್ ಒಂದು ಕೆ ಜಿ ಇಲ್ಲಿ ಕೊಟ್ಬಿಡಿ.
ಬೇರೆ ಏಲಕ್ಕಿ, ಪಚ್ಚಬಾಳೆ,
ಏನು ಬೇಡ ಬೇಡ ಬೇಡ. ದ್ರಾಕ್ಷಿ ಇಲ್ಲಲ್ಲ?
ದ್ರಾಕ್ಷಿ ಸ್ವಲ್ಪ ಇದೆನಾ?
ದ್ರಾಕ್ಷಿಯಲ್ಲೆಲ್ಲ ಇವಾಗ ಅದೇನೋ ಕೆಮಿಕಲ್ ಎಲ್ಲ, ನಾನು ಯಾವುದೋ ವಿಡಿಯೋ ನೋಡೋ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡ್ತಾವ್ರೆ.
ಅವೆಲ್ಲ ವೀಡಿಯೋ ಬೇಕಣ್ಣ, ಸುಮ್ಮನೆ ಯಾರೋ ಒಬ್ರು ಮಾಡೋದು ಎಲ್ಲರಿಗೂ ತೊಂದರೆ ಕೊಡು.
ಹಾ ಅಲ್ವಾ ಅಲ್ವಾ? ಆ್ಯಪಲ್ಲು
ಇವಾಗ ವೀಡಿಯೋ ಏನಾದ್ರು ಫೇಮಸ್ ಮಾಡಬೇಕು.
ಹಾ
ಇವಾಗ ತಿನ್ನೋ ಪದಾರ್ಥ ಎಲ್ಲ ಡೂಪ್ಲಿಕೇಟ್ ಎಲ್ಲ ಅಂದ್ಬಿಟ್ರೆ ಯಾರು ತಿಂದೇ ಇರ್ತಾರ?
ಅಲ್ವಾ? Okay okay. ಏನು ಸ್ಕ್ಯಾನರು ಮತ್ತೆ ಕಂಪ್ಯೂಟರ್ ಏನು ಕಾಣಿಸ್ತಾ ಇಲ್ಲ?
ಸ್ಕ್ಯಾನರ್ ಅಂದ್ರೆ
ಸ್ಕ್ಯಾನರ್ ಇರುತ್ತಲ್ಲ. ಹಾ ಹಾ ಹಾ, ಸ್ಕ್ಯಾನರು ಕಂಪ್ಯೂಟರ್ ಎಲ್ಲ ಇರುತ್ತೆ. ಹಾ ಹಾ ಹಾ, ಕೊಡಿ ಕೊಡಿ. ಇಲ್ಲ ಆ್ಯಪಲ್ ಇರಲಿ, ಅದೊಂದು ಕೆ ಜಿ ಕೊಡಿ, ತಗೊಳ್ಳಿ.
ಏನಿದು?
ಇದು ಇ ಎಮ್ ಐಗೆ ಬೇಕು ನನಗೆ ಫ್ರೂಟು. ಇದು ತಗೊಳ್ಳಿ, ಆಧಾರ್ ಕಾರ್ಡು, ಇದು ಪ್ಯಾನ್ ಕಾರ್ಡು. ಇ ಎಮ್ I ಅಲ್ಲಿ ಬೇಕು ನನಗೆ, ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ಬೇಕು ನಾನು.
ಇದರಲ್ಲಿ ಹೇಗೆ ಬರುತ್ತೆ ಇ ಎಮ್ I?
ಅಲ್ಲ, ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ಬೇಕು ನಾನು.
ಹಂಗೆಲ್ಲ ಬರಲ್ಲ, ದುಡ್ಡು ಕೊಟ್ರೆ ಬರುತ್ತೆ.
ಅಲ್ಲ ಸರ್, ಇದು ಇದು ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ಬೇಕು ನಾನು.
ಹ್ಞೂ, ಆ ಥರ ಇ ಎಮ್ I ಎಲ್ಲ ಏನಿಲ್ಲ.
ಡೌನ್ ಪೇಮೆಂಟ್ ಕಟ್ತೀನಿ ಇಪ್ಪತ್ತು ರೂಪಾಯಿ.
ಇವಾಗ ನಿಮ್ಗೆ ಏನು ಬೇಕು? ಐಟಮ್ ಬೇಕಾ ಬೇಡವಾ?
ಅದು ಬೇಕು, ಅದು ಬೇಕು, ಆಪಲ್ ಬೇಕು.
ಹಾಂ, ತಗೋ ತಗೊಳ್ಳಿ. ಹ್ಞೂ, ತಗೊಂಡು
ಟೋಟಲ್ ಎಷ್ಟಾಗುತ್ತೆ?
ಟೋಟಲ
ಹಾ
ಅಣ್ಣ, ಇನ್ನ ಬೋಣಿ ಆಗಿಲ್ಲ ಅಣ್ಣ. ಕಾಸು ಕೊಟ್ರೇನೆ ನಾ ಬೋಣಿ ಮಾಡಕ್ಕಾಗುತ್ತೆ.
ಅಲ್ಲ, ಇ ಎಮ್ ಐಲಿ ಬೇಕು ನನಗೆ. ಡೌನ್ ಪೇಮೆಂಟ್ ಕಟ್ತೀನಿ ಇಪ್ಪತ್ತು ರೂಪಾಯಿ, ಇಪ್ಪತ್ತು ಎಪ್ಪತ್ತು.
ಆ ಥರ ಎಲ್ಲ ಇಲ್ಲ ಸರ್. <laughs>
ಹಾ, ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ತೀನಿ. ಈಗ ಫ್ರಿಜ್ಜು, ವಾಷಿಂಗ್ ಮಿಷಿನ್ಗು ಅವೆಲ್ಲ ಸಿಗುತ್ತಲ್ಲ ಇಲ್ಲಿ,
ಹಾಂ,
ಆ ಥರ ಕಟ್ಕೊಂಡು ಹೋಗ್ತೀನಿ.
ಇದು ಅದಾದ್ರೆ ವರ್ಷಗಟ್ಟಲೆ ತಡೆಯೋ ವಸ್ತು, ಇದು ತಡೆಯಲ್ಲ.
ಹಾ
ಇದು ಇವತ್ತೇ ತಿನ್ನೋದು, ಜೀರ್ಣ ಮಾಡೋದು, ಆ ಥರ.
ಹಾ, ಇರಲಿ, ಪರವಾಗಿಲ್ಲ,
ಇಲ್ಲ, ಬೋಣಿ ಆಗಿಲ್ಲ ಅಣ್ಣ.
ಹಾಂ, ಅದು ಆ ಥರ ಎಲ್ಲ ಬರಲ್ಲ.
ಕೊಟ್ಬಿಡಿ ಕೊಟ್ಬಿಡಿ.
ಇಲ್ಲ ಇಲ್ಲ, ಬೋಣಿ ಆಗಿಲ್ಲ.
ಇಲ್ಲ, ಬರಲ್ಲ, ಬೋಣಿ ಆಗಿಲ್ಲ ನೀವು.
ಅಲ್ಲಿ ಯಾರ ಹತ್ರ ಕೇಳಿ ಇ ಎಮ್
ಅಲ್ಲ, ಇ ಎಮ್ ಐಗೆ ಬೇಕು ನನಗೆ.
ಸರ್, ಕಾಸು ಕೊಟ್ರೆ ಕೊಡ್ತೀವಿ.
ಅಲ್ಲ, ಕಾಸಿಲ್ಲ, ಇ ಎಮ್ ಐಗೆ ಬೇಕು ನೋಡಿ.
ಕಾಸು ಇ ಎಮ್ I M ಎಲ್ಲ ಎತ್ತಕ್ಕೆ ಅದು ಕವರಿಂದ ಎತ್ತಕ್ಕೆ.
ಇದು ತಗೊಳ್ಳಿ, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು. ಹಾಂ
ನಮ್ದಿನ್ನ ಬೋಣಿ ಆಗಿಲ್ಲ, ನೀವು ಮುಂದೆ ನೋಡಿ ವಿಚಾರಿಸಿ ನೋಡಿ.
ಅಲ್ಲಿ ಏನಾದ್ರು ಕೊಟ್ರೆ ಇಸ್ಕೊಳ್ಳಿ.
ಇಲ್ಲ ಇಲ್ಲ, ಇಲ್ಲಿಗೆ ಬೇಕು ಸರ್.
ಇಲ್ಲ ಸರ್, ನಮ್ಮ ಹತ್ರ ಹೋಗಿ.
ನೋಡಿ, ಇದು ಏನಾದರೂ ಕೊಡ್ತೀರಾ? ಇದು ಇದು ಇ ಎಮ್ ಐ ಸಿಗುತ್ತಾ? ಇದು
ಬರಲ್ಲ, ಓನರ್ ಹೊಡ್ತೀವಿ ಹೊಡ್ಬಿಡ್ತಾರೆ.
ಅಣ್ಣ ವಾಂಗಿ ವೈನಾ
ಇದೆಷ್ಟು ಇ ಎಮ್ I?
ಬರಲ್ಲ ಸ್ವಾಮಿ, E M I ಗಿ ಎಮ್ I ಇಲ್ಲ, ಏನಿಲ್ಲ.
ಅಣ್ಣ ಕೊಡಿ, ನಾ ವಾಂಗಿ ವೈನ.
ಬಿಡಿ ಬಿಡಿ ಬಿಡಿ, ಬಿಟ್ಬಿಡಿ.
ಇಲ್ಲ, ಇ ಎಮ್ I ಕೊಡಿ
ಸುಮ್ಮನೆ ಬೆಳಿಗ್ಗೆ ವ್ಯಾಪಾರ ಹೋಗಿ ಕೆಲಸ ನೋಡಿ ಹೋಗಿ.
ಸರ್. ಇ ಎಮ್ ಐಗೆ ಬೇಕು ಸರ್, ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ತೀನಿ.
ಇ ಎಮ್ I ಇಲ್ಲ ಸರ್, ಬೆಳಗ್ಗೆ ಹೋಗಿ ಕೆಲಸ, ನಮ್ಮ ಕೆಲಸ ಐತೆ, ಬೇರೆ ಕೆಲಸ ನೋಡಿ ಹೋಗಿ.
ಇಲ್ಲ ಕೊಡಿ ಸರ್, ನೀವು ಬೇರೆ ನೋಡಿ.
ಇಲ್ಲ ಕೊಡಲ್ಲ, ಕೈ ಹಾಕ್ಬಾರ್ದು ಅವೆಲ್ಲ.
ಒಂದು ಕೈ ಹಾಕ್ಬಾರ್ದ ಅಂತ ಕಾಲು
ಕಾಲು ಹಾಕ್ಬೇಡಿ, ಕೈ ಹಾಕ್
ಇದು ಇದೊಂದು ಎತ್ಕೊಂಡು ಹೋಗ್ತೀನಿ.
ಅಣ್ಣ ಕೊಟ್ಬಿಟ್ಟು ಹೋಗಿ, ಫೋನ್ ಆಗಿಲ್ಲ, ಕೊಟ್ಬಿಟ್ಟು ಹೋಗಿ
ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ತೀನಿ
ಸ್ವಾಮಿ,
ಹೋಗಿ.
ಅಣ್ಣ, ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ತೀರಣ್ಣ.
ಬಿಡಿ, ಕೆಲಸ ನೋಡಿ ಬಿಡಿ ಸ್ವಾಮಿ. ಅಯ್ಯೋ ಹೋಗಿ ಕೆಲಸ ನೋಡಿ ಹೋಗಿ.
ಇಲ್ಲ, ಇದಾದ್ರೂ ಇದಾದ್ರೂ ಕೊಡಿ.
ಯಾವುದು ಬರಲ್ಲ ಸ್ವಾಮಿ, ಓನರ್.
ಇ ಎಮ್ ಐಗೆ ಅಲ್ಲೂ ಇಸ್ಕೊಂಡು ಬಂದ ಕೊಟ್ರು.
ಹಾಂ ಹೋಗಿ ಅಲ್ಲಿ ಇಸ್ಕೊಳ್ಳಿ, ಹೋಗಿ ಎಲ್ಲಿ ಕೊಡ್ತಾರೆ ಅಲ್ಲಿ ಇಸ್ಕೊಳ್ಳಿ, ಪರವಾಗಿಲ್ಲ, ಹೋಗಿ ಅಲ್ಲಿ ಇಸ್ಕೊಳ್ಳಿ.
ಇಲ್ಲ, ಇವಾಗ ಕೊಡ್ತಾ ಇಲ್ಲ ಅವ್ರು ಇ ಎಮ್ I. ಇಲ್ಲ, ಇದು ಇದೊಂದು ಕೊಟ್ಬಿಡಿ.
ಬೋಣಿ ಆಗಿಲ್ಲ, ಅದೆಲ್ಲ ಮುಟ್ಬಾರ್ದು. ಸುಮ್ಮನೆ ಬೆಳಿಗ್ಗೆ ಕೆಲಸ ನೋಡಿ ಹೋಗಿ, ಸುಮ್ಮನೆ ಹೋಗಿ ಬೆಳಿಗ್ಗೆ ಕೆಲಸ.
ಇಲ್ಲ, ಇದು ಸರ್ ಇ ಎಮ್ I ಕೊಡಿ ಸರ್.
ಇ ಎಮ್ I ಹೋಗಿ ಅಲ್ಲಿ ಇದು ದೊಡ್ಡದು ಶೋರೂಮ್ ಇದೆ, ಹಾಂ ಅಲ್ಲಿ ಹೋಗಿ ತಗೊಳ್ಳಿ.
ಅಲ್ಲಿ ತಗೊಂಡೆ ಫ್ರಿಜ್ಜು, ವಾಷಿಂಗ್ ಮಿಷಿನ್, ಟಿವಿ ಎಲ್ಲ ತಗೊಂಡೆ. ಇವಾಗ ಇದು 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 ಇಲ್ಲ ಅಂದ್ರೆ ಇದು ಕೊಟ್ಬಿಡಿ.
ಇಲ್ಲೆಲ್ಲ ಏನೋ ಅದೆಲ್ಲ ಕೈ ಹಾಕ್ಬಾರ್ದು,
ಇದು ಇದೊಂದು ತಗೊಂತೀನಿ
ಕೈ ಹಾಕ್ಬಾರ್ದು ಅವೆಲ್ಲ.
ಸರ್, ಇದು ಕೊಡಿ. ನೋಡಿ, ನಂದು ಇ ಎಮ್ I card ಎಲ್ಲ ತಂದಿದ್ದೀನಿ.
ನಿಮ್ಗೆ ಏನಾದ್ರೆ ತಗೊಬನ್ನಿ, ಓನರ್ ಬರ್ತಾರೆ, ಆಮೇಲೆ ಮಾತಾಡೋಣ.
ಬಜಾಜ್ ಬಜಾಜ್ ಫೈನಾನ್ಸಲ್ಲಿ ಕೊಡಿ,
ಹೋಗಿ ಇವಾಗ ಕೆಲಸ ನೋಡಿ ಹೋಗಿ.
ಬಜಾಜ್ ಫೈನಾನ್ಸಲ್ಲಿ ಕೊಡಿ.
ಸುಮ್ಮನೆ ಹೋಗಿ ಸರ್, ಬೆಳಗ್ಗೆ ಕೆಲಸ ನೋಡಿ ಸರ್.
ಏ ಕೊಡಿ ಸರ್ ನೀವು. ಇಲ್ಲ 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 ಅಂದ್ರೆ ಇದು ಕೊಡಿ.
ನಿಮ್ಗೆ ಅರ್ಥ ಆಗಲ್ಲ ಹೇಳಿದ್ದು,
ಅಲ್ಲ, ಅರ್ಥ ಆಗುತ್ತೆ.
ಅರ್ಥ ಆಗುತ್ತಾ ಇಲ್ವಾ?
ನೀವು ಯಾಕೆ ಹಿಂಗೆ ಕೈ ಹಿಂಗೆ ಅಂತಿದ್ರ?
ಅಲ್ಲ, ಅರ್ಥ ಆಗುತ್ತಾ ಇಲ್ವಾ?
ಸರಿ ಹೋಗ್ಲಿ ಕೊಡಿ ಸರ್ ಏನಾದ್ರು.
ಬಿಡಿ ಬಿಡಿ, ಅವೆಲ್ಲ ಬೇಡ, ಸುಮ್ಮನೆ ಹೋಗಿ.
ಇಲ್ಲ ಇದಾದ್ರೂ ಕೊಡಿ, ಯಾವ್ದಾದ್ರು. ಇಲ್ಲ ಅದು ಕೊಡಿ, ಕೊಡಿ ಅಕ್ಕ.
ಯಾವ್ದು ಬರಲ್ಲ, ಓಟ್ ಬನ್ನಿ.
ಅಯ್ಯೋ, ಇ ಎಮ್ ಐಗೆ ನೀವು ಅಲ್ಲ, ಫ್ರಿಜ್ಜು ವಾಷಿಂಗ್ ಮಿಷಿನ್ ಎಲ್ಲ ಕೊಡ್ತಾರೆ, ಇದ್ಯಾಕೆ ಕೊಡಲ್ಲ ನೀವು ಇ ಎಮ್ ಐಗೆ?
ಬನ್ನಿ
ಯಾರು ಕೊಟ್ಟಿದ್ದು?
ಇ ಎಮ್ ಐಗೆ ಫ್ರಿಜ್ಜು ವಾಷಿಂಗ್ ಮಿಷಿನ್ ಎಲ್ಲ ಕೊಡ್ತಾರೆ.
ಯಾರು ಕೊಟ್ಟಿದ್ದು? ಹಾಂ ಅವ್ರ ಹತ್ರ ಹೋಗಿ ಕೇಳಿ ಹೋಗಿ, ಅವ್ರ ಹತ್ರ ಈಸ್ಕೊಳ್ಳಿ ಹೋಗಿ.
ಅಲ್ಲ, ಅವ್ರ ಹತ್ರ ಫ್ರೂಟ್ ಇಲ್ಲ, ಅಲ್ಲಿ ಬರೋ ಫ್ರೂಟ್ ಇಲ್ಲ ಅವ್ರ ಹತ್ರ.
ಸರಿ, ಅವ್ರ ಹತ್ರ ಈಸ್ಕೊಳ್ಳಿ, ಇಲ್ಲಿ ಸುಮ್ಮನೆ ಮಾತಾಡಬೇಡಿ ಬೆಳಗ್ಗೆ.
ಏ ಕೊಡೋಣ ನೀನು ನಾವು.
ಬೆಳಗ್ಗೆನೆ ಕೆಲಸ,
ಅದೇ ಯಾಕೆ ನಿಮ್ಗೆ ಏನಾಯ್ತು ಬೆಳಿಗ್ಗೆ? ಯಾಕೆ
ಬೆಳಗ್ಗೆನೆ ಕೆಲಸ.
ಸರಿ, ಇದು ಇದಾದ್ರೂ ಇದು ಕೊಡಿ,
ಅಣ್ಣ ಯಾವ್ದಿಲ್ಲ ಅಣ್ಣ ಅನ್ಕಡ ಯಾವ್ದಿಲ್ಲ, ಓಟ್ ಬನ್ನಿ.
ಸುಮ್ಮನೆ ಹೋಗ್ತೀರಾ ಇಲ್ಲ ಇವಾಗ? ಕೆಲಸ ನೋಡಿ ರೀ, ಹೋಗ್ರಿ, ಕೆಲಸ ನೋಡಿ ಹೋಗ್ರಿ.
ಇ ಎಮ್ ಐಗೆ ಕೊಡಿ ಸಾರ್. ಅಯ್ಯ ನೀವು ನೋಡಿ,
ಯಾಕೆ
ಅಲ್ಲ ಇ ಎಮ್ ಐಗೆ ಬೇಕು
ಬೆಳಿಗ್ಗೆ ಕೆಲಸ ನೋಡಿ ಹೋಗ್ರಿ. ಇ ಎಮ್ I ಎಲ್ಲ ನೀವು ಯಾರ ತಿಂಗಳಾದ್ರೆ ಯಾರಾದ್ರೂ ಇಲ್ಲಿ ನಿಮ್ಗೇನೋ ಇದ್ದ ಹೋಗ್ರಿ ಸುಮ್ಮನೆ.
ಸಾರ್. ನಾನು ತಿಂಗಳ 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 ಕಟ್ಕೊಂಡು ಹೋಗ್ತೀನಿ. ಈ ಇಪ್ಪತ್ತು ರೂಪಾಯಿ ಡೌನ್ ಪೇಮೆಂಟು, ಇಲ್ಲ ಎಪ್ಪತ್ತು ರೂಪಾಯಿ ಡೌನ್ ಪೇಮೆಂಟು.
ರೇ ದುಡ್ಡು ಇದೆಯಾ ಇವಾಗ ತೊಗೊಂಡೋಗಿ, ಇಲ್ಲಾಂದ್ರೆ ಸುಮ್ಮನೆ ಹೋಯ್ತಾ ಇರ್ಬೇಡಿ.
ದುಡ್ಡಿಲ್ಲ ಸರ್, ಫೈನಾನ್ಸಿಗೆ ಬೇಕು ಸರ್.
ಸುಮ್ಮನೆ ತಲೆ ತಿನ್ಬೇಡಿ, ಬೆಳಿಗ್ಗೆ ಹೋಗಿ.
ಸರ್ ಒಂದು ಒಂದು ಎತ್ಕೊಂತೀನಿ, ಇ ಎಮ್ I ಒಂದು ಕೊಡಿ ಸಾಕು
ಬೆಳಿಗ್ಗೆ ತಲೆಗೆಲೆ ಕೆಟ್ಟಿದ್ಯಾ ನಿಮಗೆ?
ಸರ್.
ಕೆಲಸ ನೋಡೋಗಿ, ಇ ಎಮ್ ಎಲ್ಲ ಇಲ್ಲ ಇದು.
ಈ ಈಗ ನೋಡಿ, ಯಾವುದೋ ಶೋರೂಮ್ಗೆ ಹೋದ್ರೆ
ರೇ ಸುಮ್ಮನೆ ಮಾತಾಡ್ಬೇಡ್ರಿ, ಹೋಗ್ರಿ ಸುಮ್ಮನೆ ಹೋಗ್ರಿ, ಕೆಲಸ ನೋಡಿ ಹೋಗ್ರಿ.
ಅಯ್ಯ ಹೋಗ್ರಿ ರೀ, ನಾನು ಸುಮ್ಮನೆ ಇದು ಮಾಡ್ತೀನಿ.
ಏ ಯಾಕೆ ಹುಚ್ಚಿ ಗಿಚ್ಚಿ ಇದ್ದಿದ್ಯಾ ನಿಮಗೆ?
ಇ ಎಮ್ ಐಗೆ ಬೇಕಮ್ಮ?
ಬೇರೆ ಅಂಗಡಿಯಲ್ಲಿ ಕೊಡ್ತಾರೆ ಹೋಗಿ, ನಮ್ಮ ಅಂಗಡಿಯಲ್ಲಿ ಕೊಡಲ್ಲ.
ನಿಮ್ಮ ಅಂಗಡಿಯಲ್ಲಿ ಕೊಡಲ್ವಾ?
ಸುಮ್ಮನೆ ಹೋಗಿ ಸ್ವಾಮಿ.
ಮತ್ತೆ ಆ ಅಂಗಡಿಯಲ್ಲಿ ಏನೋ ಕೊಡ್ತಾರ ಅನ್ಸುತ್ತೆ.
ಹಾಂ ಅಲ್ಲಿ ಹೋಗಿ ಇಸ್ಕೊಳ್ಳಿ ಹೋಗಿ, ಪರವಾಗಿಲ್ಲ.
ಯಾರು ಇವ್ರ ಹತ್ರನಾ?
ಎಲ್ಲಿ?
ನೋಡಿ ಅವ್ರ ಹತ್ರ.
ಅಯ್ಯೋ ಸುಮ್ಮನೆ ಹೋಗಿ ಕೆಲಸ ನೋಡ್ರಿ ಬೆಳಿಗ್ಗೆ.
ಅಲ್ಲ, ಇಲ್ಲೇನಾದ್ರು ಕೊಡ್ತಾರ ಅವರು?
ಯಾರು ಸ್ವಾಮಿ, ಇಲ್ಲಿ ಇದು ಇ ಎಮ್ I ಎಲ್ಲ ಕೊಡೋದಲ್ಲ, ತಿನ್ನೋ ಪದಾರ್ಥ ಇದು.
ಇವರು ಇಲ್ಲಿ ಏನಾದ್ರು ಇವ್ರೇನಾದ್ರು ಕೊಡ್ತಾರ ಇ ಎಮ್ ಐಗೆ?
ಯಾರು?
ಇವ್ರು ಅಲ್ಲಿ ನಿಂತವ್ರಲ್ಲ, ಕ್ಯಾಮ್ರಾ ಇಟ್ಕೊಂಡಿದಾರ ಅವರು. ಇದು ನಾವು ತಮಾಷೆ ಮಾಡಿದ್ದು, ದಯವಿಟ್ಟು ಕ್ಷಮಿಸಿ ಅಣ್ಣ.
ಬೆಳಿಗ್ಗೆನೆ ತೆಗ್ತಾರೆ.
ಅಯ್ಯೋ ಸಾರಿ ಅಣ್ಣ, ಇದು ಯೂಟ್ಯೂಬ್ ಚಾನಲ್ ಇದೆ.
ನಾ ಯಾವ್ದೋ ಸಾರಿ ಹೇಳೋ ತಪ್ಪು.
ಅಯ್ಯೋ ಇರ್ಲಿ ಅಣ್ಣ, ಏನಿಲ್ಲ ಅಣ್ಣ. ಒಂದು ಹಾಯ್ ಮಾಡಿ ಅಮ್ಮ, ಒಂದು ಹಾಯ್ ಮಾಡಿ. ಒಂದು ಪ್ರ್ಯಾಂಕ್ ಚಾನಲ್ ಇದೆ ಅಮ್ಮ, ಒಂದು ಹಾಯ್ ಮಾಡಿ ಅಮ್ಮ ಪ್ಲೀಸ್ ಅಣ್ಣ. ಸಾರಿ, ದಯವಿಟ್ಟು ಕ್ಷಮಿಸಿ.
ಇಲ್ಲ, ಬೆಳಿಗ್ಗೆ.
ಇಲ್ಲ, ನಿಮ್ಗೆ ಬೌಣಿ ಆಗಿಲ್ಲ, ನಾವು ಬೋಣಿ ನಿಮ್ಮ ಹತ್ರ ಮಾಡ್ತೀರಿ. ದೇವ್ರು ನಿಮ್ಗೆ ಸಾಯಂಕಾಲ ಅಷ್ಟರಲ್ಲಿ ನಿಮ್ಗೆ ಒಂದು ಒಳ್ಳೆ ವ್ಯಾಪಾರ ಆಗ್ಲಿ.
ಅಲ್ಲ.
ಒಂದು ಹಾಯ್ ಮಾಡಿ, ನಾವು ಆ ನಮ್ಮ ಕಡೆಯಿಂದ ನಿಮ್ಗೆ ಬೋಣಿ ಮಾಡ್ತೀರಿ.
One, two, one, two, three, four. Bakra, bakra.
ಎಷ್ಟು ಚೇಪೆಕಾಯಿ?
Eighty rupees, eighty rupees kilo.
ಹಾ, Eighty ರುಪೀಸಾ? ಚೆನ್ನಾಗಿದ್ಯಾ?
ಹಾಂ,
ಚೆನ್ನಾಗಿದ್ಯಾ? ಹಾಕಿ ಒಂದು ಅರ್ಧ ಕೆ ಜಿ ಹಾಕಿ, ಚೆನ್ನಾಗಿರೋದು ಹಾಕಿ,
ಹಣ್ಣು ಬೇಕಾ ಕಾಯಿ ಬೇಕಾ ಸರ್?
ಸ್ವಲ್ಪ ಮೀಡಿಯಮ್ ಆಗಿ ಹಾಕಿ.
ಹೆಂಗೆ ಸರ್? ಏನು sir photo?
E M ಐಗೆ ಬೇಕು,
E M I ಇಲ್ಲ ಸರ್ ಇದು.
ತಿಂಗಳ ತಿಂಗಳ ಕಟ್ಟೋದು.
ಅಯ್ಯೋ, ಇದಿಲ್ಲ ಅದು.
ಹಾ, ಇದು
ಅದು ಏನಿಲ್ಲ, ಅದು ಗೊತ್ತಿಲ್ಲ ಅದು.
ಮತ್ತೆ ಅಲ್ಲ, ನನಗೆ ತಿಂಗಳ ತಿಂಗಳ ಕಟ್ಟೋದು ಬೇಕು.
Cash cash.
ಕ್ಯಾಶಾ? ಕ್ಯಾಶ್ ಇಲ್ಲ ನನಗೆ, ತಿಂಗಳ ತಿಂಗಳ ಕಟ್ಟೋದು ಬೇಕು.
ಅಯ್ಯೋ, ಅದಿಲ್ಲ.
ಹಾ
ಹಣ್ಣು ಎಂಬತ್ತು ರೂಪಾಯಿ.
ಅಲ್ಲ, ಇದು ಇವಾಗ ತಿಂಗಳ ತಿಂಗಳ ಕಟ್ಟೋದು ಬೇಕು ನನಗೆ.
ಆ ಥರ ಇಲ್ಲ.
ಹಾ ಬೇಕು sir. Finance E M I ಗೊತ್ತು ತಾನೆ, ಬಜಾಜ್ ಕಾರ್ಡು ಅವೆಲ್ಲ
ಹಾಂ, ನಮ್ಗೆ ಗೊತ್ತಿಲ್ಲ. ಅದಿಲ್ಲ, ಏನಿಲ್ಲ.
ಯಾಕಿಲ್ಲ?
ಅದನ್ನ ನಾನು ಮಾಡ್ತಾ ಇಲ್ಲ.
ಈಗ ಫ್ರಿಜ್ಜು ವಾಷಿಂಗ್ ಮಿಷಿನ್ ತಗೊಂಡ್ರೆ ನೀವು ಇ ಎಮ್ ಐ ಕೊಡಲ್ವಾ? ಫುಲ್ ಕ್ಯಾಶಾ ನೀವು?
ಅದೇನೋ ಗೊತ್ತಿಲ್ಲ.
ಏ ನಿಮ್ಮ ಹತ್ರ ಆಪ್ಷನ್ ಇಲ್ವಾ?
Only cash,
ಆ ಕಡೆ ಏನು ಇದೆ ಅದು
only cash
ಕೊಡಿ ಸರ್. ಇ ಎಮ್ ಐಗೆ ಆಪ್ಷನ್ ಇದೆ, ನೀವು ನೋಡಿದ್ರೆ ಇ ಎಮ್ ಐ ಆಪ್ಷನ್ ಇಲ್ಲ ಅಂತೀರಾ.
sir. ಬಿಡು ಸರ್.
ಅಲ್ಲ, E M I option ಇರುತ್ತೆ sir.
E M I option ಇಲ್ಲ, ಅದ ಕೊಡು ತಗೋ.
ಅಲ್ಲ ಅಲ್ಲ, ಒಂದೇನಕ್ಕೆ ನಮಗೆ
ಅದು ಅದೆಲ್ಲ ಕೊಡಲ್ಲ, ಹೋಗು.
ಆ ಕವರ್ ಇದೆಲ್ಲ ಕವರ್ ಕೊಟ್ಬಿಡಿ.
ಕವರ್ ಏನಿಲ್ಲ ಬಿಡು. ಹಾಂ,
ಇ ಎಮ್ ಐ ಆಪ್ಷನ್ ಕೊಡಿ ಸರ್.
ಇ ಎಮ್ I ಇಲ್ಲ, ಏನಿಲ್ಲ, ಹೋಗು.
ನಾನು ಈ ರೋಡಲ್ಲಿ ಓಡಾಡೋವಾಗೆಲ್ಲ ಇಪ್ಪತ್ತು ಇಪ್ಪತ್ತು ರೂಪಾಯಿ, ಮೂವತ್ತು ಮೂವತ್ತು ರೂಪಾಯಿ ಡೈಲಿ ಕೊಡ್ತೀನಿ
ಅದು ಇ ಎಮ್ ಐಲಿ ನಮ್ದೆಲ್ಲ ನಮ್ದು ಬಿಡು, ಅದು ಬೇರೆಯವರು
sir. E M I option ಇರುತ್ತೆ ನೋಡಿ.
ಎತ್ಕೊಂಡು ಹೋಗಿ.
ಅಲ್ಲ ಇದಲ್ಲ, ಇನ್ನೊಂದೆರಡು
ಅದಿಲ್ಲಲ್ಲ, ಹೋಗಪ್ಪ.
ನನಗೆ ಕರೆಕ್ಟಾಗಿ ಲೆಕ್ಕ ಇರಲಿ.
ಏನಿಲ್ಲ, ಇಲ್ಲ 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 ಇಲ್ಲ, ಅದು ಅಷ್ಟೇ.
ಇ ಎಮ್ ಐ ತಿಂಗಳ ತಿಂಗಳ ಕಟ್ಬಿಡ್ತೀನಿ,
ಇ ಎಮ್ ಇಲ್ಲ, ಏನಿಲ್ಲ ಬಿಡು.
ಇಲ್ಲ ವಾರಕ್ಕೆ ಕಟ್ಲಾ? ನೋಡಿ ಬಜಾಜ್ ಕಾರ್ಡ್ ಇದೆ ನೋಡಿ, ಬಜಾಜ್ ಕಾರ್ಡು, ಆಧಾರ್ ಕಾರ್ಡು.
ಅಲ್ಲಿ ಆ ಸೈಡ್ ಹೋಗಿ ಕೇಳು, ನಮ್ಮದು ಚಿಕ್ಕ ವ್ಯಾಪಾರಿ.
ಇಲ್ಲ ಇರಲಿ ಪರವಾಗಿಲ್ಲ, ಆದ್ರೂ ಎರಡು ಕೊಟ್ಬಿಡಿ.
ಇಂದಾ.
ಇಲ್ಲ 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 ಇಲ್ಲ
ಏ ಹೋಗಪ್ಪ ಸುಮ್ಮನೆ.
ಇಲ್ಲ ಸಾರ್, ಹಂಗೆ ಮಾಡಬೇಡಿ.
ಏ
ಇದು ಒಂದು ಕೆಲಸ ಮಾಡಿ, ಇದು ಬೇಡ, ಇದು ಇಟ್ಕೊಳ್ಳಿ.
ಏ ಅದೇನಿಲ್ಲ ಹೋಗಪ್ಪ.
ಅಲ್ಲ ಅಯ್ಯೋ, ನೀವು ಯಾಕೆ ಹಿಂಗೆ ಮಾಡ್ತೀರಾ? ನನಗೆ ಇ ಎಮ್ ಐಲಿ ಬೇಕು, ಅಲ್ಲೆಲ್ಲ ಇ ಎಮ್ ಐಲಿ ಕೊಡ್ತಾವ್ರೆ ತಿಂಗಳ ತಿಂಗಳ.
ಇಂದಾ.
ಅದಲ್ಲ, ಇದು ಇದು ಹಿಂಗೆ ಹಿಂಗೆ.
ಏ ಒಂದು ಕೊಡ್ಬೋದು ಅಷ್ಟೇ, ಸುಮ್ಮನೆ ಬೆಳಿಗ್ಗೆ ಬೆಳಿಗ್ಗೆ ಇದ್ದ ಹಾಕ್ಬೇಡ.
ಅಲ್ಲ ಇಲ್ಲ ಸರ್ ನೋಡಿ, ಅಲ್ಲ ಎರಡು ಇ ಎಮ್ ಐ ತಿಂಗಳ ತಿಂಗಳ ಕಟ್ಕೊಂತೀರಣ್ಣ.
ಹೋಗಪ್ಪ. ಏನು ಇಲ್ಲ, ಇ ಎಮ್ ಇಲ್ಲ, ಏನಿಲ್ಲ. ಒಂದು ಕೊಟ್ಟಿದ್ದೀನಲ್ಲ ಅಷ್ಟೇ.
ಅಯ್ಯೋ, ನಾನು ಇವ್ರಿಗೆ ಹೆಂಗೆ ಹೇಳಪ್ಪ, ಇವ್ರಿಗೆ ನನ್ಗೆ ತಿಂಗಳ ತಿಂಗಳ ಬೇಕು ಅಂತ ಅರ್ಥನೇ ಮಾಡ್ಕೊಳ್ಳಲ್ಲ ಇವರು. ಆ
ಇ ಎಮ್ I ನಮಗೂ ಬೇಡ, ಅದೆಲ್ಲ ಕೊಡೋಕ್ಕಾಗಲ್ಲ ಹೋಗೋ.
ಅಲ್ಲ ಅದು
ಸುಮ್ಮನೆ ಒಂದು ಕಾಯಿ ಕೊಟ್ಟಿದ್ದೀನಿ ಸಾಕು.
ಇಲ್ಲ, ಇದಾದ್ರು ಕೊಡಿ ಹೋಗಿ.
ಏ ಸುಮ್ಮನೆ ತಲೆ ಕೆಡ್ಸ್ಕೊಂಡು
ಇದು ಇದು ಚಾರ್ಟ್.
ಓಡ.
ಹಾಂ, ಇದು ಇದು ಎರಡು ಕೊಟ್ಬಿಡಿ, ಇದು ಇದು ಕೊಟ್ಬಿಡಿ, ಇದು ಎತ್ಕೊಂಡು. ಅಲ್ಲ ಇನ್ನೊಂದು ಇದು ಇದು E M I E M I ಇದು ತಗೊಳ್ಳಿ, ಇದು ಇಟ್ಕೊಳ್ಳಿ.
ಏ ಒಂದೇ ಸಾಕು sir. E M I ಇಲ್ಲ, ಗಿ ಎಮ್ ಇಲ್ಲ, ಹೋಗು. ಹಾಂ ಸರಿ ಹೋಗು
ತಿಂಗಳ ತಿಂಗಳ ಕಟ್ಬಿಡ್ತೀನಿ, ತಿಂಗಳ ತಿಂಗಳ ಕಟ್ಬಿಡ್ತೀನಿ, ತಿಂಗಳ ತಿಂಗಳ ಕಟ್ಬಿಡ್ತೀನಿ ಅಣ್ಣ.
ಹೋಗು ಸುಮ್ಮನೆ. ಸುಮ್ಮನೆ ಎಂಬತ್ತು ರೂಪಾಯಿ.
ಆಯಿತು, ಬೇಜಾರು ಮಾಡ್ ಬೇಜಾರು ಮಾಡ್ಕೋಬೇಡಿ.
ಎಂಬತ್ತು ರೂಪಾಯಿ
ಇಲ್ಲಿ ನೋಡಿ, ಆಯ್ತು, ಇಲ್ಲಿ ಬೇಜಾರು ಮಾಡ್ಕೋಬೇಡಿ, ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಅಣ್ಣ, ಅಲ್ಲಿ ಅಲ್ಲಿ ಕ್ಯಾಮ್ರಾ ಇದೆ ಅಣ್ಣ.
ಬಿಡು, ಒಂದು ಕೊಟ್ಟಿದ್ದೀನಲ್ಲ. ನಮಗೆ ವ್ಯಾಪಾರ ಆಗಿಲ್ಲ, ಏನಾಗಿಲ್ಲ
ಅಣ್ಣ ಆಯ್ತು, ನಾನು ನಾನು ಕೊಡ್ತೀನಿ.
ಅಣ್ಣ ಬಿಡಣ್ಣ, ನಾನೇ ವ್ಯಾಪಾರ ಆಗಿಲ್ಲ.
ಇಲ್ಲಿ ನೋಡಿ, ನಿಮ್ ನಿಮಗೆ ವ್ಯಾಪಾರ ನಾನು ಮಾಡ್ತೀನಿ. ಇಲ್ಲಿ ನೋಡಿ, ಒಂದು ನಿಮಿಷ ಒಂದು ನಿಮಿಷ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಕ್ಬಿಟ್ಟಿದ್ದೀನಿ.
ಬೇಡ ಬಿಡಣ್ಣ, ಬಿಡಣ್ಣ, ಆ ಥರ ಬೇಡಣ್ಣ. ಅಯ್ಯೋ ಇಲ್ಲ ಇಲ್ಲ ಬೇಡ, ಇಲ್ಲ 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 ಇಲ್ಲ, ಅದು ಕೇಳಿದ್ರಲ್ಲ ಒಂದು ಎತ್ಕೊಂಡು ಹೋಗು.
ನಾನು ತಮಾಷೆ ಮಾಡಿದ್ದು. ಇಲ್ಲಿ ನೋ ಇಲ್ಲ, ಒಂದು ಬೇಡ ನನಗೆ. ಇಲ್ಲಿ ನೋಡಿ, ಒಂದು ನಿಮಿಷ ಅಲ್ಲಿ ತಿರ್ಗಿ ನೋಡಿ ಅಣ್ಣ.
ಬೇಡ ಬೇಡ, ಇಲ್ಲ ಬೇಡ ಬಿಡು, ಕಾಯಿ ಬೇಡ, ಏನು ಬೇಡ.
ನಾವು ತಮಾಷೆ ಮಾಡಿದ್ದು, ನಿಮ್ಮ ಯೂಟ್ಯೂಬ್ ಚಾನಲ್ ಇದೆ, ಪ್ರ್ಯಾಂಕ್ ಅಣ್ಣ.
ಆ ಥರ ಬೆಳಿಗ್ಗೆ ಬೆಳಿಗ್ಗೆ ಬಂದು ಇದಾಗ್ತದೆ.
ನಾವು ತ
ಅಣ್ಣ ಈ ಕಡೆ ನೋಡಿ, ನಾವು ತಗೊಂತೀವಿ ನಾವು ತಗೊಂತೀವಿ
ಸೊ ಸರಿ, ಒಂದು ಕೆ ಜಿ ಕೊಡಿ
ಅಣ್ಣ. ಹಾ ನೋಡಿ ಅಣ್ಣ, ಬೇಜಾರಾಗಂತೆ ನಾವು.
ಸರ್. ಈ ಕಡೆ ತಿರ್ಗಾಣ ಹೋಗ್ಲಿ ಅಣ್ಣ, ನಾವು ತಮಾಷೆ ಮಾಡಿದ್ ಬಲ್ಲಿ.
ನೋಡಿ ಅಣ್ಣ, ಹೋಗ್ಲಿ, ನಾವೇನು ಮಾಡಿಲ್ಲ ನಿಮ್ಗೆ.
ಸರಿ ಆಯ್ತು, ಒಂದು ಕೆ ಜಿ ಕೊಡಿ ಬನ್ನಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಸರ್ ಅವ್ನು ಜರ್ಕೆ ನನ್ ಮಕ್ಳು ಸರ್ ಅವ್ನು.
ಇದು ಯಾರು ಬರೆದ ಕಥೆಯು?